ಇವತ್ತು ನಾವು ರಾಜ್ಯಾದ್ಯಂತ ಮುಷ್ಕರ ಮಾಡ್ತಾ ಇದ್ದೀವಿ. ವಾಹನ ಚಾಲಕರು, ಲೋಡರ್ಸ್, ಸ್ಯಾನಿಟರಿ ಸೂಪರ್ವೈಸರ್ ಎಲ್ಲರನ್ನು ಸರ್ಕಾರ ನೌಕರರು ಅಂತ ಪರಿಗಣನೆ ಮಾಡಬೇಕು.
ಬರವಣಿಗೆ ಏನೂ ಇಲ್ಲ. ನಾವು ಬಂದು ಇಲ್ಲಿ 30 ವರ್ಷ ಆಯ್ತು.
ನಮ್ಮ ಬೇಡಿಕೆಗಳು ಸುಮಾರು ವರ್ಷದಿಂದ ನಾವು ಬೇಡಿಕೆ ಇಡ್ತಾನೆ ಇದ್ದೀವಿ. ಅದು ಯಾವ ಬೇಡಿಕೆಗಳು ಈಡೇರಿಲ್ಲ.
ನಾವು ನಿಮ್ಮ ಪರ ಇದ್ದೀವಿ, ನಿಮ್ಮ ಪರ ಹೋರಾಟ ಮಾಡ್ತೀವಿ, ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸಗಳನ್ನ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತೀವಿ.
ನಮ್ಮ ಅಧ್ಯಕ್ಷರು ನಮಗೆ, ರಾಜ್ಯಾಧ್ಯಕ್ಷರು ಏನು ನಮಗೆ ಇದು ಮಾಡಿದಾರೋ, ಅದು ನಮ್ಮ ಆದೇಶ ಕೊಟ್ಟಿದ್ದಾರೋ, ಅದು ಕಾರ್ಯನಿರ್ವಹಣೆ ನಮಗೆ ಸ್ಟ್ರೈಕ್ ನಾವು ನಿಲ್ಸೋದಿಲ್ಲ ಅಂತ ನಾವು ನೀರು ಸರಬರಾಜರು, ಪೌರ ಕಾರ್ಮಿಕರು, ಡಾಟಾ ಎಂಟ್ರಿಗಳು ಎಲ್ಲ ನಾವು ಮುಷ್ಕರ ಮಾಡ್ಬೇಕಂತೇಳಿ ನಾವು ಇದು ಮಾಡಿದ್ದೀವಿ. ನಾವು ನಮ್ಮ ಬೇಡಿಕೆ ಇರೋವರೆಗೂ ನಾವು ಸ್ಟ್ರೈಕ್ ಮಾಡ್ಬೇಕಂತೇಳಿ.
ಇವತ್ತು ನಾವು ರಾಜ್ಯಾದ್ಯಂತ ಮುಷ್ಕರ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಮೊದಲನೇದಾಗಿ ಸರ್ಕಾರಿ ನೌಕರರಂತ ನಮ್ಮ ಪೌರ ಕಾರ್ಮಿಕ ಪರಿಗಣನೆ ಮಾಡಬೇಕು. ಆಮೇಲೆ KGD ಆಗಬೇಕು. ಜ್ಯೋತಿ ಸಂಜೀವಿನಿ ಆರೋಗ್ಯ ಭಾಗ್ಯ ಏನಿದೆಯೋ ಅದೆಲ್ಲ ಪೌರ ಕಾರ್ಮಿಕ ಸಿಗಬೇಕು. ಆಮೇಲೆ ನಮ್ಮ ನೀರು ಸರಬರಾಜು ನೌಕರರು ಅವ್ರನ್ನ ನೇರ ಪಾವತಿಗೆ ತರಬೇಕು. ಟ್ರ್ಯಾಕ್ಟರ್ ವಾಹನ ಚಾಲಕರು, ಲೋಡರ್ಸು, ಸ್ಯಾನಿಟರಿ ಸೂಪರ್ವೈಸರು ಎಲ್ಲರನ್ನು ಸರ್ಕಾರ ನೌಕರರು ಅಂತ ಪರಿಗಣನೆ ಮಾಡಬೇಕು. ನಮ್ಮ ಬೇಡಿಕೆಗಳು ಸುಮಾರು ವರ್ಷದಿಂದ ನಾವು ಬೇಡಿಕೆ ಇಡ್ತಾನೆ ಇದ್ದೀವಿ. ಅದು ಯಾವ ಬೇಡಿಕೆಗಳು ಈಡೇರಿಲ್ಲ. ಮೊನ್ನೆ 45 ದಿನದಿಂದ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆಲ್ಲ ಮನವಿ ಮಾಡಿದ್ದೀವಿ. ಆದರೂ ನಮ್ಮ ಬೇಡಿಕೆಗಳನ್ನ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಇತ್ತೀಚೆಗೆ ಹೇಳ್ತಾ ಇದ್ದಾರೆ, ನಾವು ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ನಾವು ನಮ್ಮ ನಂಬಿಕೆ ನಮಗೆ ಇಲ್ಲ. ಅದಕ್ಕೆ ನಮಗೆ ಆದೇಶವನ್ನು ಕೊಡೋ ತನಕ ನಾವು ಮುಷ್ಕರವನ್ನು ಕೈ ಬಿಡೋದಿಲ್ಲ. ನಮ್ಮ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ನಾವು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಿಂದ ನಮಗೆ, ರಾಜ್ಯ ಸರ್ಕಾರಿ ನಮ್ಮ ಸಂಘದಿಂದ ನಮಗೆ ಆದೇಶ ಬರೋವರೆಗೂ ನಾವು ಮುಷ್ಕರವನ್ನು ಕೈ ಬಿಡೋದಿಲ್ಲ. ಈ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕಂತ ನಾವು ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ದೀವಿ. ಈಗ ಒಂದು 10 ನಿಮಿಷ ಮುಂಚೆ ಮಾನ್ಯ ಶಾಸಕರು ಬಂದು ನಮಗೆ ಸರ್ಕಾರಕ್ಕೆ ನಾವು ಇದನ್ನ ಮನವಿ ಮಾಡ್ತೀವಿ, ನೀವು ಇದನ್ನ ಕೈ ಬಿಡಿ ಅಂತ ಹೇಳಿದ್ದಾರೆ. ಆದ್ರೆ ನಾವು ರಾಜ್ಯ ಸರ್ಕಾರದ ಆದೇಶ ಬರೋ ತನಕ ನಾವು ಮುಷ್ಕರವನ್ನು ಹಿಂಪಡೆಯೋದಿಲ್ಲ. ಇಷ್ಟು ನಮ್ಮ ಸರ್ಕಾರ ನಮ್ಮ ಮನವಿಗೆ, ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡಿ ನಮಗೆ ಆದೇಶ ಬರೋವರೆಗೂ ಹಿಂಪಡೆದು ನಾಳೆ ನಾವು ಕೆಲಸವನ್ನು ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿ ನಾವು ಎಲ್ಲ ನಮ್ಮ ಸಂಘ ಪರವಾಗಿ, ಎಲ್ಲರ ಪರವಾಗಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ನಮಗೆ ನಾಳೆ ಬೆಳಗ್ಗೆ 10 ಗಂಟೆ ಒಳಗೆ, 1 ಗಂಟೆ ಒಳಗೆ, 2 ಗಂಟೆ ಒಳಗೆ ನಮಗೆ ಆದೇಶ ಪ್ರತಿ ನಮ್ಮ ಸರ್ಕಾರದಿಂದ ನಮಗೆ ಸಿಗಬೇಕು. ಸಿಗೋವರೆಗೂ ನಾವು ಕೆಲಸವನ್ನ ಮಾಡೋದಿಲ್ಲ ಅಂತೇಳಿ ಸಾರ್ವಜನಿಕ ಪರವಾಗಿ ಕ್ಷಮೆ ಕೇಳ್ತಾ ನಮಗೆ ನೀರು ಸ್ವಚ್ಛತೆಯನ್ನು ನಾಳೆ ನಾವು ನಿಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರು ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ನೋಡಿ ಸರ್, ನಾವು ಓದು ಬರವಣಿಗೆ ಏನೂ ಇಲ್ಲ. ನಾವು ಬಂದು ಇಲ್ಲಿ 30 ವರ್ಷ ಆಯ್ತು. ಇಲ್ಲಿ ನಮ್ಗೆ ಏನು ಸಹಕಾರ ಇಲ್ಲ. ನಮ್ಮ ಮನೆಯವರು ಸೈಕಲ್ ತುಳ್ಕೊಂಡ್ ಬಂದು ಇಲ್ಲಿ ಕೆಲಸ ಸೇರ್ಬೇಕು ಅಂತ ಹೇಳ್ಬಿಟ್ಟು ಮಂಡಗದ್ದೆಯಿಂದ ಕೊಪ್ಪಕ್ಕೆ ಸೈಕಲ್ ಅಲ್ಲಿ ಬಂದಿದ್ದಾರೆ. ನಮಗೆ 600 ರೂಪಾಯಿ ಸಂಬಳ ಅವಾಗ. ಇವಾಗ ಅವರಿಗೆ ಸರ್ವಿಸ್ ಆಗೋ ಟೈಮು. ಆದ್ರೂ ಇಷ್ಟು ವರ್ಷ ಆದ್ರೂ ನಮಗೇನು ಗೌರ್ಮೆಂಟ್ ಇಂದ ಸಹಕಾರ ಅಂತೂ ಇಲ್ಲ. ನಾವು ಅವ್ರ ಹತ್ರ ಏನು ಅನ್ನ ಕೊಡಿ, ಅಕ್ಕಿ ಕೊಡಿ ಅಂತ ಕೇಳ್ತಾ ಇಲ್ಲ. ನಮ್ಮ ಮನೆಯವರಿಗೆ, ನಮಗೆ, ಅವ್ರ ಹೆಂಡತಿ ಮಕ್ಕಳಿಗೆ ಒಂದು ಸಹಾಯ ಮಾಡಿ ಅಂತ ಕೇಳ್ತಾ ಇದೀವಿ. ಇಷ್ಟೇ ಸರ್ ನಾನು ಬೇಡ್ಕೊಳೋದು.
ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅಂದರೆ ಕಷ್ಟ ಸುಖದಲ್ಲಿ ನಾವು ಇಷ್ಟು ವರ್ಷ ದುಡಿದಿದ್ದೀವಿ. ಅವರು ನೇಮಕಾತಿ ಇದ್ದವರಿಗೆ ಪರ್ಮನೆಂಟ್ ಮಾಡಿಕೊಟ್ಟಿಲ್ಲ. ನೀರು ಬಿಡೋರಿಗೂ ಅಷ್ಟೇ, ಎಲ್ಲ ಸೌಲಭ್ಯನೂ ಮಾಡಿಕೊಟ್ಟಿಲ್ಲ, ಏನಿಲ್ಲ, ಭಾರಿ ನೋವು ಕೊಡ್ತಿದ್ದಾರೆ. ಇವತ್ತು ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರು ಜೀವಕ್ಕೆ ಏನು ಮಾಡ್ಕೊತಾರೋ ಗೊತ್ತಿಲ್ಲ. ಒಳ್ಳೆ ರೀತಿ ಮನವಿನ ಮಾಡಿಕೊಟ್ಟು ನಮಗೆ ನ್ಯಾಯ ದೊರಕಿಸ್ಕೊಟ್ರೆ ಒಳ್ಳೆಯದು. ಇಲ್ಲ ಇದೇ ಪಟ್ಟಣ ಪಂಚಾಯತ್ಗಳಿಗೆ ಯಾರು ಅರ್ಜಿವೋ ಯಾರು ಹೋಗ್ತೋ ಗೊತ್ತಿಲ್ಲ.
ನಾವು ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಸುಮಾರು 97, 97ರಿಂದ ಕೆಲಸ ಮಾಡ್ತಾ ಇದ್ವಿ. ಇಲ್ಲಿ 26, 27 ವರ್ಷ ಆಗಿದೆ. ಇಲ್ಲಿವರೆಗೂ ನಮಗೆ ಯಾವುದೇ ಒಂದು ನೇರ ಪಾವತಿ ಇಲ್ಲ, ಒಂದು ನೇರ ನೇಮಕಾತಿ ಇಲ್ಲ, ಆಯ್ತಾ? ನಾವೊಂದು 14 ಲಕ್ಷ ಜನ ವಾಟರ್ ಸಪ್ಲೈಲಿ ಕೆಲಸ ಮಾಡ್ತಾ ಇದೀವಿ. ಆಮೇಲೆ ಇನ್ನು ಉಳಿದವರು ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರಿಗೂ ಕಾಯಂ ಆಗಿಲ್ಲ. ಮತ್ತೆ data entry operator, computer operator, ಮತ್ತೆ ಇನ್ನೂ ಹಲವಾರು ನಮ್ಮ ಕೆಲಸ ಮಾಡ್ತಾರೆ, ಅವರಿಗೂ ಸಹ ಸೇವಾ ಭದ್ರತೆ ಇಲ್ಲ, ಅವರಿಗೂ ಸಹ ಕಾಯಂ ಆಗಿಲ್ಲ. ದಯಮಾಡಿ ನಿಮ್ಮ ಮೀಡಿಯಾದ ಮುಖಾಂತರ ನಿಮ್ಮ ಸರ್ಕಾರಕ್ಕೆ ಮನವಿ ಮುಟ್ಟಿ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿ ಅಂತ ನಾವು ನಿಮ್ಮ ಮುಖಾಂತರ ಬೇಡ್ಕೊಂತೀವಿ.
ಒಂದು ಮಾನದಂಡ ಇದೆಯೋ ಅದನ್ನ ಮಲೆನಾಡಿಗೆ ಸಡಿಲಗೊಳಿಸಬೇಕು ಅನ್ನುವ ವಿವಿಧ ಬೇಡಿಕೆಗಳನ್ನಿಟ್ಟು ಹೋರಾಟಕ್ಕೆ ಧುಮುಕಿದ್ದಾರೆ. ನಾನು ಅವ್ರ ಹತ್ರ ಮನವಿ ಮಾಡೋದಿಷ್ಟೇ, ನಿಮ್ಮ ಹೋರಾಟ ಮತ್ತು ನಿಮ್ಮ ಬೇಡಿಕೆ ಏನಿದೆ ಇದು ಸರ್ಕಾರದ ಮಟ್ಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಪೌರ ಕಾರ್ಮಿಕರ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಇದು ಅರ್ಬನ್ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಯಾವುದಕ್ಕೆ ಏನು ಪರಿಹಾರ ಕಂಡುಹಿಡಿಬೋದು ಅಂತವನ್ನ ಪರಿಹಾರ ಕಂಡು ಹಿಡಿಯುವಂತಹ ಮತ್ತು ಉಳಿದಂತವನ್ನ ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೇವೆ. ಸರ್ಕಾರ ಅದಕ್ಕೆ ಈ ಹಿಂದೆನೂ ಪ್ರಯತ್ನ ಮಾಡಿದೆ, ಈಗಾಗಲೇ ಕೆಲವು ನಿರ್ಧಾರಗಳು ತೆಗೆದುಕೊಂಡು ನೇಮಕಾತಿನೂ ಕೂಡ ಮಾಡಿದೆ, ಕೆಲವು ಶಿಗ್ಗೇರಿನಲ್ಲಿ ನೇಮಕಾತಿ ಆಗಿದೆ. ಅದೇ ರೀತಿ ಇನ್ನೂ ಹೆಚ್ಚು ಅನೇಕ ವರ್ಷಗಳ ಕಾಲ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವವರನ್ನ ನೇಮಕಾತಿ ಕಾಯಂ ಮಾಡಬೇಕು ಅನ್ನೋ ಬೇಡಿಕೆ ಇದೆ. ಇದು ಸರ್ಕಾರದ ಹಂತದಲ್ಲಿ ಪರಿಶೀಲನೆಯಲ್ಲಿ ಇರೋದ್ರಿಂದ ನಾನಾದ್ರೂ ಮನವಿ ಮಾಡೋದಿದ್ದೆ ಸಾರ್ವಜನಿಕರ ಪರವಾಗಿ. ಈಗಾಗಲೇ ಅಕಾಲಿಕ ಮಳೆ ಪ್ರಾರಂಭ ಆಗಿದೆ. ಯಾವಾಗ್ಲೂ ಈ ಮೇ ತಿಂಗಳಲ್ಲಿ ಇಷ್ಟು ದೊಡ್ಡ ಮಟ್ಟದ ಮಳೆ ಆಗಿರ್ಲಿಲ್ಲ. ಈ ಸಾರಿ ವಾಡಿಕೆಗಿಂತ ದುಪ್ಪಟ್ಟು ಮಳೆ ಆಗಿದೆ. ಹಾಗಾಗಿ ಅನಾಹುತ ತೊಂದರೆಗಳಾಗ್ದಲೇ ಇರೋ ರೀತಿ ತಾವು ನಾಳೆಯಿಂದಲೇ ಕನಿಷ್ಠ ಒಂದು ಅರ್ಧ ದಿನ ನಿಮ್ಮ ಕರ್ತವ್ಯವನ್ನು ಮಾಡಿ ಮತ್ತೆ ಪ್ರತಿಭಟನೆಗೆ ಮುಂದಾಗೋದಕ್ಕೆ ನಮ್ದೇನು ತೊಂದರೆ ಇಲ್ಲ. ನಾವು ನಿಮ್ಮ ಪರ ಇದ್ದೀವಿ, ನಿಮ್ಮ ಪರ ಹೋರಾಟ ಮಾಡ್ತೀವಿ, ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸಗಳನ್ನ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತೀವಿ. ನಿಮ್ಮ ನೋವನ್ನ, ನಿಮ್ಮ ಅಳಲನ್ನ ಸರ್ಕಾರದ ಗಮನಕ್ಕೆ ತರ್ತೇವೆ ಅನ್ನೋ ಮಾತನ್ನ ಹೇಳಿ ಮುಷ್ಕರ ಹಿಂದೆ ಪಡೆದು ಕಾರ್ಯೋನ್ಮುಖರಾಗಿ ನಿಮ್ಮ ಅಧ್ಯಕ್ಷರಿಗೂ ಮಾತಾಡಿ. ಯಾಕಂದ್ರೆ ಎಲ್ಲ ಅವರಿಗೂ ಅಧ್ಯಕ್ಷರಿಗೂ ಎಲ್ಲ ಪರಿಸ್ಥಿತಿ ಗೊತ್ತಿದೆ ಸರ್ಕಾರದ್ದು, ಏನೇನ್ ಮಾಡ್ಬೋದು ಏನು ಎಂತದ್ದು ಅಂತ. ಸರ್ಕಾರ ಆ ನಿಟ್ಟಿನಲ್ಲಿ ಸರ್ಕಾರ ವಿಶೇಷವಾಗಿ ಬಡವರು, ಕೂಲಿ ಕಾರ್ಮಿಕರು, ಶೋಷಿತ ವರ್ಗದ ಕಷ್ಟದಲ್ಲಿ ದುಡಿಮೆ ಮಾಡುವಂತ ಜನರಿಗೆ ಪರ ನಿಂತಿದೆ. ಈ ಭಾಗ್ಯಗಳನ್ನು ಕೊಡ್ತಾ ಇದೀವಿ, ನಿಮ್ಮೆಲ್ರಿಗೂ ಆ ಭಾಗ್ಯದ ಸವಲತ್ತುಗಳು ಕೂಡ ಸಿಗ್ತಾ ಇದೆ. ಅದನ್ನೆಲ್ಲದನ್ನು ಗಮನದಲ್ಲಿಟ್ಕೊಂಡು ಜನಪರ ಕಳಕಳಿ ಕಾಳಜಿ ಇರುವಂತ ಸರ್ಕಾರಕ್ಕೆ ಯಾವುದೇ ರೀತಿ ಕೆಟ್ಟ ಹೆಸರು ಬರ್ದಲೇ ಇರೋ ರೀತಿ ಈಗಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೂ ಕೆಟ್ಟ ಹೆಸರು ಬರ್ದಲೇ ಇರೋ ರೀತಿ ಕಾರ್ಯೋನ್ಮುಖರಾಗ್ಬೇಕು ಅಂತೇಳಿ ಕೈ ಮುಗಿದು ಕಳಕಳಿಯ ಮನವಿ ಮಾಡ್ತೀನಿ. ನಮಸ್ಕಾರ.